ಬೆನ್ನೋವಿನ ಸಮಸ್ಯೆ ಉಲ್ಬಣ ಆಗಿರ್ತಕ್ಕಂಥದ್ರಿಂದ ದರ್ಶನ್ ಈಗ ಇನ್ನೂ ಕೂಡ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡ್ಕೊಳ್ತಿದ್ದಾರೆ. ಸರ್ಜರಿ ಯಾವಾಗ ಸರ್ ದರ್ಶನ್?
ಸರ್, ಸರ್ಜರಿ ಬಗ್ಗೆ ನಮಗೆ ಮಧ್ಯಂತರ ಜಾಮೀನು ಆದೇಶದ ಸಂದರ್ಭದಲ್ಲೇ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಷರತ್ತು ವಿಧಿಸಿತ್ತು. ಅವ್ರು ಇವತ್ತಿಗೂ ಸಹ ಇದರಲ್ಲೇ ಇದ್ದಾರೆ, ಅಡ್ಮಿಷನ್ ಆಗಿ ಇನ್ಪೇಷಂಟ್ ಆಗಿ ಟ್ರೀಟ್ಮೆಂಟ್ ತಗೊಂತಿದ್ದಾರೆ. ಆ ಟ್ರೀಟ್ಮೆಂಟ್ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಕೊಡಬಾರ್ದು, ಮಾಧ್ಯಮಕ್ಕೆ ನಾವು ಹಂಚ್ಕೋಬಾರ್ದು ಅನ್ನೋದು ಆ ಷರತ್ತು ಇವತ್ತಿಗೂ ಇರೋದ್ರಿಂದ ನಾನು ಯಾವುದೇ ಮಾಹಿತಿಯನ್ನು ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಸಾಧ್ಯ ಇಲ್ಲ ಸರ್.
ಸರ್, ಈಗಾಗಲೇ ಷರತ್ತುಬದ್ಧ ಜಾಮೀನನ್ನು ನೀಡಿರ್ತಕ್ಕಂಥದ್ದು. ಯಾವಾಗ ದರ್ಶನ್, ಈ ಉಳಿದಂಥ ಆರೋಪಿಗಳು, ದರ್ಶನ್ ಪರ ಇದ್ದಂಥ ಜೊತೆಲಿದ್ದಂಥ ಆರೋಪಿಗಳೆಲ್ಲರಿಗೂ ಕೂಡ ಬೇಲ್ ಸಿಗುತ್ತೆ, ಯಾವಾಗ ರಿಲೀಸ್ ಆಗ್ಬೋದು?
ಸರ್, ಅದು ಈ ಮಾನ್ಯ ಉಚ್ಚ ನ್ಯಾಯಾಲಯದ ಇವತ್ತಿನ ದೃಢೀಕೃತ ಆದೇಶದ ಪ್ರತಿ ಸಿಗಬೇಕಾಗುತ್ತೆ. ಅದು ಸಿಕ್ಕ ನಂತರ ಅವರು ಅದೊಂದು ಒಂದಷ್ಟು ಪ್ರಕ್ರಿಯೆಗಳಿದೆ ಸೆಷನ್ಸ್ ಕೋರ್ಟಲ್ಲಿ. ಆ ಶ್ಯೂರಿಟಿ ಕೊಡೋದಿರ್ಬೋದು, ಅದು ಮತ್ತು ಅವ್ರದ್ದು ಆಧಾರ್ ಕಾರ್ಡು ಮತ್ತು ಪಾಸ್ಪೋರ್ಟ್ ಅವೆಲ್ಲ ಡೆಪಾಸಿಟ್ ಮಾಡೋದಿರುತ್ತೆ, ಅಂದರೆ ಕೋರ್ಟಿಗೆ ಕೊಡೋದಿರುತ್ತೆ. ಅದೆಲ್ಲ ಪ್ರಕ್ರಿಯೆಗಳಾದಮೇಲೆ ನಂತರ ಅವರೆಲ್ಲರೂ ಸಹ ರಿಲೀಸ್ ಆಗ್ತಾರೆ ಸರ್.
ಸರ್, ಈಗ ಹೈಕೋರ್ಟ್ ಷರತ್ತುಬದ್ಧ ಜಾಮೀನನ್ನು ಮಂಜೂರು ಮಾಡಿದೆ. ಪ್ರಮುಖವಾಗಿ ಏನೆಲ್ಲ ಷರತ್ತುಗಳನ್ನು ವಿಧಿಸಿ ದರ್ಶನ್ ಮತ್ತು ಇತರರಿಗೆ ಕಂಡೀಷನ್ ಬೇಲನ್ನು ನೀಡಿರ್ತಕ್ಕಂಥ?
ಸರ್, ಷರತ್ತುಬದ್ಧ ಅಂದರೆ ಒಂದು ಪ್ರಮುಖವಾಗಿ ಯಾವುದೇ ಸಾಕ್ಷ್ಯದಾರನ್ನ ಸಾಕ್ಷ್ಯಗಳನ್ನ ನಾಶಪಡಿಸಬಾರ್ದು ಅನ್ನೋದು, ಆಮೇಲೆ ಅವ್ರು ಯಾವುದೇ ರೀತಿಯ ಪ್ರಭಾವ ಬೀರಬಾರ್ದು ಸಾಕ್ಷಿಗಳ ಮೇಲೆ ಅಂತ, ಆಮೇಲೆ ಉಳಿದಂತೆ ಅವರು ನ್ಯಾಯಾಲಯದ ಜುರಿಸ್ಡಿಕ್ಷನ್ ಅಂದರೆ ಕೆಳಹಂತದ ನ್ಯಾಯಾಲಯ ಸೆಷನ್ಸ್ ಕೋರ್ಟ್ನ ಜುರಿಸ್ಡಿಕ್ಷನ್ ಅಂದರೆ ಪರಿಮಿತಿ ಬಿಟ್ಟು ಹೋಗಬಾರ್ದು ಅನ್ನೋವಂಥ ಷರತ್ತನ್ನ ವಿಧಿಸಿದೆ.
ಸರ್, ಈಗಾಗಲೇ ಪ್ರಾಸಿಕ್ಯೂಷನ್ ಅವರು ಇದಕ್ಕೆ ಸಂಬಂಧಪಟ್ಟಾಗೆ ಮಧ್ಯಂತರ ಜಾಮೀನನ್ನು ಕೊಡೋದಕ್ಕೆ ತಕರಾರನ್ನು ಎತ್ತಿದ್ರು. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಪ್ರಶ್ನೆಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಈಗ ರೆಗ್ಯುಲರ್ ಬೇಲ್ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್. ಇದರ ವಿರುದ್ಧವಾಗೂ ಕೂಡ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸುವಂತಹ ಸಾಧ್ಯತೆಗಳಿದೆ. ಇದ್ರ ಪ್ರಕಾರವಾಗಿ ಹೇಳೋದಾದ್ರೆ?
ಅಲ್ಲ, ಅವ್ರಿಗೆ ಪ್ರಾಸಿಕ್ಯೂಷನ್ ಅವ್ರಿಗೆ ಎಲ್ಲ ರೀತಿಯ ಅವಕಾಶ ಕಾನೂನಲ್ಲಿದೆ ಸರ್. ಕಾನೂನಲ್ಲಿ ಇರೋದ್ರಿಂದ ಅವ್ರು ಸಲ್ಲಿಸ್ಬೋದು, ಅದು ಅವ್ರಿಗೆ ಬಿಟ್ಟಿರುವಂಥ ವಿಚಾರ ಸರ್.
ಸುಪ್ರೀಂ ಕೋರ್ಟ್ನಲ್ಲೂ ನೀವು ಹೋರಾಟವನ್ನು ಮುಂದುವರಿಸ್ತೀರಾ?
ಖಂಡಿತ ಸರ್, ಸುಪ್ರೀಂ ಕೋರ್ಟ್ ಹೋಗಿ ನಮ್ಗೇನಾದ್ರಲ್ಲಿ ನಾನು ನೋಟಿಸ್ ಬಂದರೆ ನಾವು ಈ ಕಾನೂನು ಹೋರಾಟ ಮುಂದುವರಿಸಲೇಬೇಕಾಗುತ್ತೆ, ಮುಂದುವರಿಸ್ತೀವಿ ಸರ್. Thank you.
S, ಇದಿಷ್ಟು ಕೂಡ ದರ್ಶನ್ ಪರ ವಕೀಲರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮರಾಮನ್ ವಾಲಿ ಜೊತೆ ಶಿವಪ್ರಸಾದ್, TV9 Bengaluru.